ಬೇಡ ನಂಗೆ.
Where is this your rotis ಅನ್ಬೇಕಾ ನೀ?
ಬೇಡ.
ನಮ್ಮ ಕಾಕ ಬಂದ ರೊಟಿ, ವೇರ್ is this ರೊಟಿ ಅಂತಾನ.
ಹಾ. ಹಾ.
ಕೆರ್ಸ್ಯಾಗ ಅದಾವ ಅನ್ಬೇಕು ನೀ. ಏನ್ ಅನ್ಬೇಕು?
ಕೆರ್ಸಾಗದಾವು.
ಅದನ್ನಿಬ್ರು ಇಂಗ್ಲೀಷ್ನಾಗ ಹೇಳ್ರಿ.
This is rotis.
ಏ.
ಕೆರ್ಸಸ್.
ಕೆರ್ಸ್ಯಾಸ್ ಕಾಕನ ಕೈಯ ಸಿಕ್ಕ್ರಿ ನೀ. ಗೆಳತಿಯಾಗಿ ಬಾ, ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಗಿ ಬಾ. ಏನಾದರೂ
ಬಾ ಗೆಳತಿ ಮಸಡಿ ನೋಡತನವ.
ರಾತೋ ರಾತ್ರ್ಯಾಗ ಹೋಗಿ ಬಿದ್ದ ಸಾಯಾಕ, ನನ್ನ ಜೀವದ ಗೆಳೆಯಾರು ಇದ್ರು ಕಾಯಾಕ.
ಇಷ್ಟು ಮಂದಿ ಕಾಣಂಗತ್ತೀವಿ, ಆಕಿನ ಲೈಕ್ ಅದ್ಲ ನಿನಗೆ?
ನಿಮ್ ಕಾಕ.
ಅವ ಒಬ್ಬನ ಅನ್ಕೊಂಡೆ, ಸೆಕೆಂಡ್ ಪಾಳ್ಯಕ್ಕೂ ಒಂದೈತಿ ರೆಡಿ ಅದ ಸರಿ.
ಹಾ.
ಆಹಾ, ಮೇಡ್ ಫಾರ್ ಈಚ್ ಅದರ್.
ಹಾ.
ಏನು ಜೋಡಿ ಓಣ ಏಟೋ. ಏ, ಇದು ಬರೋಬ್ಬರಿ ಜೋಡಿ ಆಕ್ಚುಲಿ. ಅತ್ತ ಹೊಳ.
ಮಾಡಿ ಬಿಡಮ್ಮ. ಹಂಗೆಲ್ಲ ಮೈಲಾರಿ.
ನೋಡಲ್ಲಿ ಮಾಲಿ ಹಾಕಿ ಅಣ್ಣ ನೋಡ್ರಪ್ಪ, ಸಮಕ್ ಸಮ ಎಟ್ಟು ಮಂದಿ ಸಾಕ್ಷಿದಾರದಿರಿ.
ಹಾ. ಹಾ.
ಮಾಲಿ ಹಾಕ್ಯಾನ.
ಹಾಕ್ಯಾನ.
ಮಾಲಿ ಹಾಕಿದ್ದೆಲ್ಲ ಈ ಊರ್ ಪರವಾಗಿರುತ್ತ.
ನಿಮ್ ಕಾಕ ಹೋದವ.
ಅದ ನೀನು ಕಾರ್ ಹತ್ತೋಂಗಿಲ್ಲ, ನಾವು ಆಟ ಹೋಕ್ಕಿವಿ. ನೀ ನೀ
ನಿಮ್ಮ ಅಪ್ಪವ.
ಏ ರೀ ಅನ್ನ, ರೀ ಅನ್ನ.
ನಿಮ್ಮ ನಿಮ್ಮ ಅಪ್ಪ.
ರೀ ಅನ್ನ.
ಹಾ.
ಕೇಳ, ರೀ ಅನ್ನ, ರೀ ಊಟ ಮಾಡಿದ್ರ.
ನೀ ಅವ್ರಿಗೆ ಅಪ್ಪರಂತ, ನಮಗ ಮಾಮಾರ. ಊಟ ಮಾಡೀರಿ?
ಮುಟ್ಟಿ ಮುಟ್ಟಿ ಮಾತಾಡಿಸ್ಬೇಡ.
ಹಾ.
ಮೊದ್ಲ ತಡದ ಮಳಿ.
ಅಕ್ಕ, ಈ ಮಾವ ಯಾರು?
ಈ ಮಾವ ಎರಡನೇ ಪರ್ಸನ್.
ಅಕ್ಕ, ನನಗೆ ಗೊತ್ತೇ ಆಗ್ಲಿಲ್ಲ.
ಅಯ್ಯ, ನಿನಗೆ ಗೊತ್ತಿರ್ಲಾರ್ದು ಇನ್ನೂ ಯಾವಾರ ಭಾಳ ಅದಾವ.
ಅಕ್ಕ.
ಅಪಿ, ಏನು ಗೊತ್ತನ?
ಏನು?
ಆಗೇಲೆ ಕಾಕ ಇಲ್ಲ ಅದ.
ಅವ ನಿಗುಲ್ ಅಂತ.
ಅಂದ್ರೆ ಈ ನೆಕ್ಸ್ಟ್ ಈ ಕಾಕ. ಅಯ್ಯೋ, ಬೆಂಕಿ ಬೇನಿ.
ನೀ ಇಲ್ಲಾರ್ದಾಗ ಹೇಳು, ನಾನು ಕೆಲ್ಸಕ್ಕೆ ಕೈ ಕೈಯಾಗ ಬರ್ತೀನಂತ.
ಹಾ ಹಾ, ನೋಡಿಲ್ಲ ಅವಿ ಅಲ್ಲ.
ಅಣ್ಣ ತಮ್ಮರು ಕೂಡ್ಯಾರು, ಅಕ್ಕ ತಂಗಿ ಲವ್ ಮಾಡ್ಯಾರು.
ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬಂಕ್.
ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ.
ಏ! ಅಣ್ಣ ತಮ್ಮರು ಕೂಡ್ಯಾರು, ಆಂಟಿ ಲವ್ವ ಮಾಡ್ಯಾರು.
ಏಯ್, ನೀವಿಬ್ರು ಆಂಟಿಯರನ್ನ?
ಹಾ. ಹಾ.
ಏ, ಇಲ್ಲ!
ಅಲ್ಲ, ಮತ್ತೆ ಸುಳ್ಳು ಹೇಳಿಲ್ಲ, ಕರೆನ ಹೇಳ್ಯಾಳ ಬೇಡ.
ಇದು ಊರಾಗ ಫುಲ್ ಉಡಾಳ್ ಹುಡುಗರು.
ಹಾ, ನಿಮ್ಮ ಹುಡುಗರು?
ಯಾರ ಅವಿ ಊರಾಗ ಓಡಾಡ್ರಿದ್ರನ ಇಂಥ ಕಾರ್ಯಕ್ರಮ ಆಕಾವ್. ಸಂಬಾಯ್ತ ಹುಡುಗರ್ಲೆ ಏನು ಕೆಲಸ ಆಗೋಲೆಪ್ಪ.
ಹಾ,
ಬೇಕಾದ್ರೆ ಇಂಗ್ಲೀಷ್ ಮೀಡಿಯಂನ್ಯಾಗ ಕಲ್ತದ್ ನೋಡಿ. ಈ ಮಳಿ ಬಂದು ಅಮ್ಮ ಹೊರಗಡೆ ಫುಲ್ ಮಳೆ,
ಅದ
ಕಾಲೆಲ್ಲ ಹುದಿಲಾಗುತ್ತೆ ಅಮ್ಮ ಅಂತಾವ. ಅದ ಇವ್ ನಮ್ಮ ಕನ್ನಡ ಶಾಲೆ ಕಲ್ತಿದ್ದೆ.
ಕನ್ನಡ.
ಹೇ ಬಾಲೆ, ಅವನು ಕಾರ್ಯಕ್ರಮ ಸೊಳೆ ಮಗಂತ ಎಟ್ಟು ಮಳಿಲಿ ಅದ ನಡಿ, ಅವನು ಹೋಗೇ ಬಿಡ್ ಅವನ. ಇದು ಸರ್ಕಾರಿ ಶಾಲೆಗಿರೋ ತಾಕತ್ತು.
ಅವ್ರ ಸ್ವಲ್ಪ ಸೂಕ್ಷ್ಮ ಇರ್ತಾರ ಅಷ್ಟೇ.
ನಿಮ್ಮ
ಯಾರು
ಅಲ್ಲ,
ಇಂಗ್ಲಿಷ್ ಮೀಡಿಯಂ ಕಲ್ತವ್ರು.
ಅವೇ ಸಾಮ್ರಾಜ್ಯ ಕಟ್ಟೋರು ಯಾರಂದ್ರೆ ನಮ್ಮ ಸರ್ಕಾರಿ ಶಾಲೆ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳ ಸಾಮ್ರಾಜ್ಯ ಕಟ್ತಾರೆ.
ನಮ್ಮ ಏನಿಲ್ಲ, ನಮ್ಮ ತಂಗಿಗೆ ಇಂಗ್ಲೀಷ್ ಕಲ್ತವಂಗ ಮದ್ವೆ ಮಾಡಿಕೊಡ್ತೀನಿ.
ಹಾ ಹೌದು ಹೌದು,
ಯಾರು?
ಆ ಅಮೇರಿಕಾ ಫಾರಿನ್, ನಮ್ಮ ತಂಗಿಗೆ ಫಾರಿನ್ನಿಗೆ ಕೊಡ್ತೀನಿ.
ಅಮೆರಿಕಾ ಅಮೆರಿಕಾ ಫಾರಿನ್.
ಇದು ಅಮೆರಿಕ ಅಲ್ಲಲ್ಲಿ.
ಹಾ
ಹಾ
ನಾನು ಮೊದಲ ಭಾಳ ಟಾರ್ಗೆಟ್ ಪರ್ಸನ್ ಅದೀನಿ, ಬ್ಯಾಡ.
ಅಕ್ಕ,
ಆ ಒಟ್ಟ ಅಂಜಬೇಡ, ನಾ ಇರುತ್ತನ. ಅವಿ ಇವರೆಲ್ಲ ಇನ್ನ ನಾ ಆ ಇಂಗ್ಲೀಷ್
ಅಭಿ, ನೀವು ಇಂಗ್ಲೀಷ್ನ್ಯಾಗ ಇಂಗ್ಲೀಷ್ ಗಾಂಡ ಬೇಕನ?
ಹಾ
ಗಾನ.
ಅಯ್ಯ, 6 ಗಂಟೆಗೆ ಚಲೋ ಎರಡು ಇಂಗ್ಲೀಷ್ ಅವು.
ಹೌದು.
ಮುಂಜಾನೆ ಆಟ ಕನ್ನಡ. 6 ಗಂಟೆಗೆ ಪೆಟ್ರೋಲ್ ಬಂಕಿಗೆ ಹೋಗಿ ಹೊಳ್ಳಿ ಬಂದು ಅಂದ್ರೆ ಗಾಡಿ ಬ್ಯಾಳತನ ಫುಲ್ಲು ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್ ಜಿಂಗ್ ಚಾಕ್.
ಅಕ್ಕ, I don't like it, I know no.
ಅವಿ ಆ
ಅಯ್ಯ ನೋಗಿ ಅಲ್ಲ ಇಲ್ಲ, I can't believe this ಅನ್ನೋದು ಬರೇ.
ಅಕ್ಕ, ಇವ್ರು ಬೇಡ ನಂಗೆ.
ಏ ಬೇಡ.
Where is this your rotis ಅನ್ಬೇಕಾ ನೀ? ನಮ್ಮ ಕಾಕ ಬಂದ ರೊಟಿ, ವೇರ್ is this ರೊಟಿ ಅಂತಾನ.
ಹಾ ಹಾ,
ಕೆರ್ಸ್ಯಾಗ ಅದಾವ ಅನ್ಬೇಕು ನೀ. ಏನ್ ಅನ್ಬೇಕು?
ಕೆರ್ಸಾಗದಾವು.
ಅದನ್ನಿಬ್ರು ಇಂಗ್ಲೀಷ್ನಾಗ ಹೇಳ್ರಿ.
This is rotis ಕೆರ್ಸಸ್.
ಏ ಕೆರ್ಸ್ಯಾಸ್ ಕಾಕನ ಕೈಯ ಸಿಕ್ಕ್ರಿ ನೀ. ನೀವಿಬ್ರು ಇಷ್ಟು ಇಂಗ್ಲೀಷ್ ಮಾತಾಡ್ತಿರಲ್ಲ, ಒಂದು
ಹೌದು.
ಹಾ, ಮಾತಾಡ.
ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ರಿ.
ಹಾ
ಹಾ
ಇಂಜಿನಿಯರ್ ಗೊತ್ತನ?
ಹಾ ಹೌದು.
ಎಸ್,
ಆ ಇದು
ಹಾ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಮ್ಯಾಗ ಐತಿ, ಬಿಲ್ಡಿಂಗ್ ಐತಿ ನೋಡಿ.
ಆ
ಇಂಜಿನಿಯರ್ ಕನ್ನಡದಾಗ ಏನಂತ ಕರೀತಾರ ಅವ್ರಿಗೆ?
ಹಾ ಇಂಜಿನಿಯರ್
ಮೇಸ್ತ್ರಿ, ಗೌಂಡ್ಯರು, ಗೌಂಡಿ ಕೆಲ್ಸ,
ಗಾಡಿ ಗೌಂಡಿ ಕೆಲಸ.
ಮತ್ತು ಗೌಂಡಿ ಕೆಲಸ ಇಂಜಿನಿಯರಿಂಗ್ ಇತ್ತಂದ್ರೆ ಅಟ್ಯಾಕ್ ಓದ್ಬೇಕು ರೊಕ್ಕ ಖರ್ಚು ಮಾಡಿ. ಅಲ್ಲಿ ತನ ಯಾಕೆ ಹೋಗ್ಬೇಕು ಕಾಕ?
ಆ ಅವಿ
ಇಲ್ಲೇ ಯಾವ್ದ್ರ ಮೇಸ್ತ್ರಿ ಕೇಳ್ಕೋರ್ ನಾಳೆಗೆ ಟ್ಯಾಪ್ ರೆಡಿನ ಯಾದ ಮೇಸ್ತ್ರಿ ಇಲ್ಲೇ ಅದಾನು.
ಗೌಂಡಿ ಗೌಂಡಿ ಕೆಲ್ಸ, ಗೌಂಡಿ.
ಏಯ್
ನಮ್ಮ ತಂಗಿ ಕನ್ನಡ ಕಲ್ತಿಲ್ಲ.
ಏ ತಡಿ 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 ಒಂದ್ ನಿಮಿಷ.
ಹಾ ಹಾ ಹಾ
ಮೇಸ್ತ್ರಿ ಯಾರ? ಇಂಜಿನಿಯರ್ಗೂ ಮೇಸ್ತ್ರಿಗೂ ವ್ಯತ್ಯಾಸ ಐತಿಲ್ರಿ? ಹಾ, ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ ಹೇಳ್ರಿ ಸಾಕು ನನಗೆ.
ಹೌದಾ? ಇದು ಅವಿ
ಅಕ್ಕ, ಮನಿ ಕಟ್ಟೋರು,
ಇದು ಸಿಮೆಂಟ್ ಪಾಲಿಸ್.
ಹಾ, ಮತ್ತೆ ಇವ್ರು ಯಾರು? ಇವ್ರು ಗುಡ್ಸಲ್ ಕಟ್ಟೋರ ನೀವು?
ಅವಿ ಇದು ಮನಿ ಕಟ್ ಪ್ಲಾನ್ ಹಾಕವ್ರು.
ಪ್ಲಾನ್ ಹಾಕೋರು.
ಮೇಸ್ತ್ರಿ ಟ್ಯಾಪಿ ಟ್ಯಾಪಿ
ತಡಿ.
ಇದು
ಏ ಏ,
ಟ್ಯಾಪಿ.
ಓಯ್.
ನಿಮ್ಮವ್ರ ಹೈಪರ್ ಡ್ರೆಸ್ ಹಾಕೊಂಡು ನಮ್ಮನೆ ಮೇಕಪ್ ಬಡ್ಕೊಂಡು ಲಿಪ್ಟಿಕ್ ಹಚ್ಕೊಂಡು ಅವನವ್ನು ಬಂಗಾರದಂತ ಮನೆ ಜೀವನ ಮಾಡಕತ್ತಿ ಅಂದ್ರೆ ಆ ಮಸ್ತರ್ ತ್ಯಾಪಿ ಹಿಡ್ದಾಗ ನೀ ಇಸ್ತ್ರಿ ಎರಿಬೇಕೊಂಡಿರ್ತೀನಿ, ನೆನಪಿರ್ಲಿ.
ಅಕ್ಕ, ನೀನು ನನಗೆ ಡ್ರೆಸ್ ಎಲ್ಲಿಂದ ಎಲ್ಲಿಂದ ತಂದು ಕೊಡ್ತಿ ಗೊತ್ತಾ?
ಇದು
ಏ, ನನಗೆ 12 ಹೇಳ್ಬಿಡ್ರಿ, ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರೆ ಹೇಳ್ರಿ ಮೊದ್ಲು.
ನಮ್ಮ ತಂಗಿನ ಕನ್ನಡ ಮೀಡಿಯಂ ಕಲ್ಸಿಲ್ಲ, ಇಂಗ್ಲೀಷ್ ಮೀಡಿಯಂ ಕಲ್ಸಿ.
ನಾ ಇಂಗ್ಲೀಷ್ನಾಗ ಕೇಳತ್ತೀನಿ ಈಗ.
I don't understand.
ಹೋಲಿ, Engineer ಅಂದ್ರೆ ಏನು?
ಇಂಜಿನಿಯರ್ ಅಂದ್ರು ದೊಡ್ಡ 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 ಬಿಲ್ಡಿಂಗ್ ಕಟ್ಟೋರು.
ಇಂಜಿನಿಯರ್ ಅಂದ್ರೆ ಮನಿಗೆ ಪ್ಲ್ಯಾನ್ ಹಾಕೊಡವ, ಕಟ್ಟವ
ಕಟ್ಟೋರ್ ಯಾರು?
ಇಂಜಿನಿಯರ್. ಮೇಸ್ತ್ರಿ.
ಮೇಸ್ತ್ರಿ ಮೇಸ್ತ್ರಿ.
ನಿಮ್ಮಿಬ್ಬರನ್ನು ಒಂದು 8 ದಿನ ಅವ್ರ ಕೈಯಾಗ ಕಳಿಸ್ತೇನೆ ನಿಮ್ಮನ್ನ. ಅಣ್ಣ, ಇಲ್ಲಿ ಕೇಳಿಲ್ಲ.
ನಾವು ನೌಕರಿದಾರ ಮದ್ವಿ
ಏ ತಡಿ, ಈಕಿನ ಒಟ್ಟ ಎಲ್ಲಿ ಹಸ್ತಿ ಗೊತ್ತನ್ನಿ?
ಎಲ್ಲಿ?
ಆ ಸಿಮೆಂಟ್ ಉಸುಗು ಮಿಕ್ಸ್ ಮಾಡ್ತಾರ, ಕೊಚ್ತಾರ ನೋಡಿ ಹಿಂಗ, ಅದಕ್ಕೆ ಹಚ್ಚಿದ್ದೀನಿ.
ಮಾಡ್ತೀವಿ ನಾವು.
8 ದಿನದಾಗ ನೀ ಹಿಂಗದೇ ಅಲ್ಲವಿ, ಮೇಸ್ತ್ರಿ ಕೈ ಸಿಕ್ಕಿ ಅಂದ್ರೆ ನೀ ಹಿಂಗಾಕಿ.
ಅಕ್ಕ ಸ್ಲಿಮ್ ಮಾತಂತ.
ನಡಿ ಹೋಗುನು.
ಅವೇ ಇಂಜಿನಿಯರ್ ಕನ್ನಡದಾಗ ಅಭಿಯಂತರರು ಅಂತ ಕರೀತಾರ ಅವರಿಗೆ. ಏನಂತಾರ?
ಅಭಿ ಅಂತಂತಾರು
ಅಭಿಮಾನಿಗಳು
ಅಭಿಯಂತರ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಪಲ್ವಿ ಗಜೇಂದ್ರಗಡವರ ಕಂಠ ಸಿರಿಯಲ್ಲಿ.
ಬರಹಾಕ ಅವ ಹಂಗದಾನ.
ಏ ಅಣ್ಣ, ದಯವಿಟ್ಟು ಯಾಕೆ ಸುಮ್ಕೊಂಡ್ರಿ? ಎಲ್ಲ ಕಾರ್ಯಕ್ರಮ ಚಂದ ನಡೆದಾಗ ಹಿಂಗ ಬಾಯಿ ಮಾಡೋದು ಸರಿ ಅನಿಸುತ್ತೆ ನಿಮಗ? ಅಲ್ಲಿ ಸುಮ್ಕೊಂಡ್ರಿಲ್ಲ, ಯಾಕೆ ಗದ್ದಲ ಮಾಡಕತ್ತೀರಿ?
ಯಾವ್ದ?
ಮಳಿ ಹತ್ತೈತಿ, ಇಂಥ ಮಳಿಯೊಳಗು ಕಾರ್ಯಕ್ರಮ ನಡೆದೈತೆ ಅಂದ್ರೆ ಮತ್ತೆ ನಿಮ್ಮ ಅದೃಷ್ಟ ಅದ. ಆರಾಮ್ ಕುಂತ ಕೇಳ್ರಲ್ಲ, ಯಾಕೆ ಬಾಯಿ ಮಾಡತ್ತೀರಿ?
ಸೌಂಡ್ ಬಿಡ.
ಹೌದಾ?
ನಿನ್ನ ಗಿಡದ ಕೆಟ್ಟು ಬಾಳಿ ಮಾವಿನಕಾಯಿ, ಕಲ್ಲ ಒಗದ ಕೆಡವಲ್ಲ ಸಣ್ಣ ಮೀಡಿಗಾಯಿ. ನಾಗಿ ನಿನ್ನ ಗಿಡದ ಕೆಟ್ಟು ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಡವಲ್ಲ ಸಣ್ಣ ಮೀಡಿಗಾಯಿ. ಸಿಟ್ಟು ಮಾಡಿ ನಗಿಯಗ ತಗದಿ ನಿನ್ನ ಬಾಯಿ. ಅಯ್ಯಯ್ಯಯ್ಯ, ಸಿಟ್ಟು ಮಾಡಿ ನಗಿಯಗ ತಗದಿ ಕಿಸಬಾಯಿ. ಮಾವಿನಕಾಯಿ ತಿನ್ನೋಗಾಚೆ ಆಗೈತಿ, ಕಲ್ಮೆಕಾಯಿ ನೋಡಿ ಜೀವ ಬೇಡೈತಿ.
ಕಣ್ಣಿಗೆ ಬರತೈತಿ, ಹಸಿ ಮಾವಿನಕಾಯಿ ಒಯ್ದು ಏನ ಮಾಡತಿ?
ಮಾವಿನಕಾಯಿ ಗೋಳ ಮಾಡತೇನ, ಹಸಿರು ಕೂಡಿ ಗುಪ್ಪ ಹಾಕಿ ಇಡತೇನ, ಉಪ್ಪಿನಕಾಯಿ ಹಾಕತೇನ, ಹೊಸ ಪೂರ ತಿನ್ನತೇನ.
ಕೈ ನೋಡಿ ಕಲ್ಲಾಗ ಹಲ್ಲು ಮುರ್ಕೋಬೇಡ, ಮಂಗ್ಯಾಗ ಹೊಡ್ದು ಮಾಡಬೇಡ.
ಗಿನಿಯ ಹಂಗ ಕರ್ದಾಗ ತಿಂದು ನೋಡ್ಲೇನ, ಹಣ್ಣು ಕಾಯಿ ರುಚಿ ನೋಡಿ ಬಿಡಲೇನ.
ಕರೇನಾ? ಹೌದು.
ಬ್ಯಾರೆ ಹುಡುಗ ತಿಂದ ಹೋದರ, ಕಾಯಿ ತಿಂದು ಗಡ್ಡ ಬಿಟ್ಟು ಓಡಿ ಹೋದರ. ನಾಗಿ ನಿನ್ನ ಗಿಡದಾಗಟ್ಟು ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಡವಲೆಲ್ಲ ಸಣ್ಣ ಮೀಡಿಗಾಯಿ, ಸಿಟ್ಟು ಮಾಡಿ ನಗಿಯಾಕ ತಗದಿ ನಿನ್ನ ಬಾಯಿ. ಅಯ್ಯಯ್ಯಯ್ಯ, ಸಿಟ್ಟು ಮಾಡಿ ನಗಿಯಾಕ ತಗದಿ ನಿನ್ನ ಬಾಯಿ.
Thank you.
ಬನ್ನಿ ಜೋರ ಚಪ್ಪಾಳೆ. Thank you. ಹಾಗೆ ಮುಂದಿನ ಗೀತೆ ತಂಡದ ಗಾಯಕರಂತ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮಲ್ಯನವರು ಒಂದು ಕಂಠಸಿರಲಿ ಇನ್ನೊಂದು ಜಾನಪದ ಗೀತೆಯನ್ನ. ತದನಂತರ ಸ್ವಲ್ಪ ಬದಲಾವಣೆ, ತಂಡದ ಗಾಯಕ ಪರಶು ಗಜೇಂದ್ರಗಡ ಅವರು ಒಂದು ಕಂಠಸಿರಲಿ ನಂಬಿದ ಗೆಳೆಯಾಗ ಕೈಯ ಕೊಟ್ಟು ಹಾದಿ ಒಂದು ಗೀತೆ ತರಣ. ತದನಂತರ ನೃತ್ಯಕಾರ್ತಿ ಅವರು ವೇದಿಕೆ ಮೇಲೆ ಬರಬೇಕು.
ಜಗಗಳ ಹುಡುಗ ಕೈಯ ಕೊಟ್ಟಾರಿ ದನ ಮಾಡಕೊಂಡ ಪಲ್ಲವಿ ಸಸ್ತಾನಿ ಸವದತ್ತಿ ಹುಡುಗಗ ಕೈಯ ಕೊಟ್ಟು ಹಾದಿ ಗಣ ಮಾಡಕೊಂಡ ಗೆಳತಿ ಸಸ್ತಾನಿ ನಾನು ಕೊಡಿಸಿದ ಚಾಗಳಿಗೆ ನೀನು ಬಿರಿಸಿ.
ಮಗನು
ಹೊಸ ಮನೆಯ
ಸಮಾಧಾನ ತಿಳ್ಕೊ. ಏನ್ ಹೇಳ? ಸಮಾಧಾನ. ಅದಕ್ಕ
ಬಿಡುವುದಿಲ್ಲೋ ನಿನ್ನವ.
ಬಂದಿದ್ನಿಲ್ಲ, ಮೂಡಿಗೆ ಬಂದಿದ್ನಿಲ್ಲ, ಅಲ್ಲ ಹಾಡಾಕ್ ಬಂದಿದ್ದಿಲ್ಲ.
ಏಯ್ ಏನು ನೋಡಂದ್ರೆ ನಾನು
ಹುರುಪು
ಅಲ್ಲ. ಏ ಬೆಳಕಿಲ್ಲ ಕಾಕ ಇವಾಗ.
ಎಲ್ಲಪ್ಪ ನಮ್ಮ ತಂಗಿ ಗಂಡದನ.
ಏ ಅವ್ರ ಏ ಅವ ಇಲ್ಲ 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 ಇಲ್ಲ.
ನಾ ಮತ್ತೊಂದು ಹೊಲದ ಮೇಲೆ ನಾ ಕಣ್ಣು ಹಾಕಲ್ಲ.
ನೋಡಲ್ಲ ಏನಂತ ನೋಡ ಕಾಕ, ಆರಾಮ್ ಕಾರ್ಯಕ್ರಮ ಮಾಡ್ರಿ, 2 ಗಂಟೆಗೆ ನಾನು ಕೈ ಬಿಟ್ಟು ಹೋರಿ ನೀವು ಅಂತ.
ಏನು
ನಾ ಬಿಟ್ಟು ಹೋಗಿ ಯಾರು ತಲೆ ಕೆಡಿಸ್ಕೊಂಡು ಬೆಳತನ ಇಬ್ರು ಕೂಡ ಅಂದ್ರ ಬಾರಾಡ್ರಿ.
ಮತ್ತು ನಾಳೆ ನಿಂದು ಎಲ್ಲಿ
ಕೊಡದಾಗ
ಎಲ್ಲ ತೆರಿತಾವು, ಬೇಳಿರ್ತಾವು.
ಮುಸುಕ್ ಹಾಕೊಂಡು ಹೋಗು, ಏನಾಕೈತೆ?